Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಂ ಎಲ್ ಸಿ ರವಿಕುಮಾರ್ ಅವರು ಅವರು ಬಹಳ ಹಿಂದಿನಿಂದ ಕೂಡ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಈ ಹಿಂದೆ ಗುಲ್ಬರ್ಗ ಡಿ ಸಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ರು. ಅದೇ ರೀತಿ ಈಗ ಬಹಳ ಹಿರಿಯ ಸೀನಿಯರ್ ಅಧಿಕಾರಿ, ಅಂದ್ರೆ ಇನ್ನೇನು ಇನ್ನು ಕೆಲವು ವರ್ಷಗಳಲ್ಲಿ ನಿವೃತ್ತಿ ಆಗ್ತಕ್ಕಂಥ ಒಬ್ಬ ಸೀನಿಯರ್ ಅಧಿಕಾರಿ, ಅವ್ರ ಬಗ್ಗೆ ಬಹಳಷ್ಟು ಗೌರವ ಇಡೀ ಕರ್ನಾಟಕ ರಾಜ್ಯ ಇಟ್ಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಅಂತ ಒಂದು ಮಹಿಳಾ ಅಧಿಕಾರಿ ಬಗ್ಗೆ ಇವರು ಅವಹೇಳನಕಾರಿಯಾಗಿ ಮಾತಾಡ್ತಾರಂದ್ರೆ ಇವರ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತೈತೆ. ಯಾಕಂದ್ರೆ ಬಿಜೆಪಿಯ ಕಟ್ಟ ಏನು ಆರ್ ಎಸ್ ಎಸ್ ಆ ಥರದ್ದು ಜನ ಏನಿರ್ತಾರಲ್ಲ, ಅವರು ಮಹಿಳೆಯರು ಸ್ವತಂತ್ರವಾಗಿ ಯಾವ್ದಾದ್ರು ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದ್ರೆ ಅವರು ಸ್ವತಂತ್ರವಾಗಿ ನಿರ್ವಹಣೆ ಮಾಡಬಾರ್ದು ಎಂಬ ಒಂದು ಉದ್ದೇಶದಿಂದ ಆ ರೀತಿಯಾಗಿ ಅವರು ಮಾತಾಡ್ತಾರೆ. ಯಾಕಂದ್ರೆ ಮನುವಾದದಲ್ಲಿ ಏನ್ ಹೇಳ್ತತೆ ಅಂದ್ರೆ, ಯಾವಾಗಲೂ ಆ ಹೆಣ್ಣು ಗಂಡಿನ ಅಡಿಯಾಳ ಆಗಿರ್ಬೇಕು ಅಂತಕ್ಕಂಥ ಏನು ಮನುವಾದ ಇದೆಯಲ್ಲ, ಈ ಮನುವಾದಿಗಳು ಇವರೆಲ್ಲ ಏನು ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ರವಿಕುಮಾರ್ ಆಗಿರ್ಬೋದು, ಕೆಲವು ಜನ ಇದ್ದಾರೆ. ನಾವು ಇಡೀ ಬಿಜೆಪಿನೇ ಅಂತಂದು ಹೇಳಕ್ ಆಗೋದಿಲ್ಲ, ಕೆಲವು ಜನ ಇದ್ದಾರೆ. ಅದ್ರಾಗ ಈ ರವಿಕುಮಾರು ತುಂಬಾ ಮನುವಾದಿ, ಮಹಿಳೆಯರು ಉದ್ಧಾರ ಆಗಬಾರ್ದು, ಬಡವರು ಮೇಲೆ ಬರಬಾರ್ದು, ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನು ಹೊಂದಿರತಕ್ಕಂಥ ಈ ರವಿಕುಮಾರ್ ಹೇಳಿಕೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಎಲ್ಲ ಆ, ವಿಧಾನ ಪರಿಷತ್ ಸದಸ್ಯರು, ಮುಖಂಡರು, ಬಿ ಕೆ ಹರಿಪ್ರಸಾದ್ ಇವರೆಲ್ಲ ಹೋಗಿ ಸಭಾಧ್ಯಕ್ಷರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ಆಗಿದೆ. ಮತ್ತೆ ಈ ಹಿಂದೆ ಕೋರ್ಟ್ನ ಜಿಲ್ಲಾಧಿಕಾರಿಗಳು ವಿರುದ್ಧ ಮಾತಾಡಿದಾಗ ಕೋರ್ಟು ಕೂಡ ಅವರಿಗೆ ಛೀಮಾರಿ ಹಾಕಿದೆ. ಇಷ್ಟೆಲ್ಲ ಇದ್ರೂ ಕೂಡ ಮತ್ತೆ ಮತ್ತೆ ಅವರು ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಹೈಕಮಾಂಡ್ ಏನಿದೆ, ಅವರು ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಿ ಆ ಸದಸ್ಯರಿಂದ ಏನು ಎಂ ಎಲ್ ಸಿ ಸ್ಥಾನದಿಂದ ತೆಗೆದು ಹಾಕಿದ್ರೆ ಇನ್ನೊಬ್ರು ಯಾರು ಮಾತಾಡೋದಿಲ್ಲ. ಪರೋಕ್ಷವಾಗಿ ಬಿಜೆಪಿ ಮುಖಂಡರ ಸಪೋರ್ಟ್ ಇದೆ ಅಂತ ಜನ ಭಾವಿಸ್ತಾ ಇದ್ದಾರೆ. ಅದಕ್ಕೆ ಆಸ್ಪದ ಕೊಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
ನಿನ್ನೆ ಏನು ಬಿ ಜೆ ಪಿಯ ಎಮ್ ಎಲ್ ಸಿಗಳಾದಂಥ ಎನ್ ರವಿಕುಮಾರ್ ಅವರು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಗಳಾದ ಶಾಲಿನಿ ರಜನೀಶ್ ರವರ ಬಗ್ಗೆ ಏನು ಕೀಳು ಮಟ್ಟವಾಗಿ ಏನು ಮಾತನಾಡಿದರೆ ಇದನ್ನು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಖಂಡಿಸ್ತೀವಿ. ಯಾಕಂದ್ರೆ ಇವತ್ತು ಬಿಜೆಪಿ ಪಕ್ಷ ಏನು ಶಿಸ್ತಿನ ಪಕ್ಷ ಅಂತಿತ್ತು, ಅದು ಅಶಿಸ್ತಿನ ಪಕ್ಷ ಆಗಿ ಸುಮಾರು ವರ್ಷಗಳಿಂದ ಈಗಾಗಲೇ ಜಗಜ್ಜಾಹೀರಾಗಿದೆ. ಇದೇ ರೀತಿಯಾಗಿ ರವಿಕುಮಾರ್ ಅವರು ಹಿಂದೆ ಏನು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಮಹಿಳಾ ಅಧಿಕಾರಿಯು ಅವ್ರಿಗೂ ಇದೇ ರೀತಿಯಾಗಿ ಕೀಳು ಮಟ್ಟದ ಭಾಷೆಯನ್ನು ಏನು ಹೇಳಿ ಈಗ ಏನು ಅವ್ರ ಮೇಲೆ ಎಫ್ ಐ ಆರ್ ಆಗಿ ಕೇಸ್ ಆಗಿ ಅವ್ರ ಮೇಲೆ ಏನು ಕೋರ್ಟಲ್ಲಿ ನಡೀತಾ ಇದೆ, ಕೇಸ್ ನಡೀತಾ ಇದೆ. ಅದೇ ರೀತಿಯಾಗಿ ಅವ್ರನ್ನ ಏನು ಇವತ್ತು ಮಹಿಳೆಯರ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತಿರ್ತಕ್ಕಂಥ ಪಕ್ಷದ ಏನು ಎಂ ಎಲ್ ಸಿ ಅವರನ್ನು ಆ ಪಕ್ಷದ ವರಿಷ್ಠರು ತಕ್ಷಣ ಅವರನ್ನು ಎಂ ಎಲ್ ಸಿಯಿಂದ ರದ್ದು ಮಾಡಿಸ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತೆಗೋಬೇಕು ಸರ್ಕಾರ. ಮತ್ತು ಈ ಪಕ್ಷದ ಬಿಜೆಪಿ ಪಕ್ಷವು ಎಂತದು ಇದೆ ಅಂತೇಳಿ ಸಾರ್ವಜನಿಕರು ಈಗಾಗಲೇ ಗಮನಿಸಬೇಕು. ಗಮನಿಸಿದರೆ ಕೂಡ ಆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೇಂದ್ರದಲ್ಲಿ ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.